ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪರಿಹಾರ ಕ್ಷೇತ್ರಗಳು ಎಂಬ ವಿಚಾರ ಬಂದಾಗ ತಿರುಭುವನಂ ಶರಭೇಶ್ವರಂ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ತಮಿಳುನಾಡಿನ ಕುಂಭಕೋಣಂನಿಂದ ಎಂಟು ಕಿಲೋಮೀಟರ್ ಅಂದರೆ ಕುಂಭಕೋಣಂನ ಮೋಲಾಡುದೊರೈ ರಸ್ತೆ ಮಾರ್ಗದಲ್ಲಿದೆ. ಇತಿಹಾಸದನ್ವಯ ವರಗುಣ ಪಾಂಡ್ಯನ್ ಚೋಳದೊರೆ ಶತ್ರು ಸಂಹಾರಕ್ಕಾಗಿ ಕುದುರೆಯೇರಿ ವೇಗವಾಗಿ ಹೋಗುತ್ತಿರುವಾಗ ಕುದುರೆಯ ಕಾಲಿಗೆ ಸಿಲುಕಿ ವ್ಯಕ್ತಿಯೊಬ್ಬನ ಸಾವಾಗುತ್ತದೆ. ವಿನಾಕಾರಣ ನನ್ನಿಂದ ವ್ಯಕ್ತಿಯ ಸಾವಾಗಿ ಹತ್ಯೆಯ ದೋಷ ಉಂಟಾಗಿದೆ ಎಂಬ ಭೀತಿಯಿಂದ ಮೈ ಕಂಪನ ಉಂಟಾಗಿ ಅದೇ ವಾಸಿಯಾಗದ ವ್ಯಾಧಿಯಾಗುತ್ತದೆ. ಈ ದೋಷ ನಿವಾರಣೆಗೆ ಶಿವನನ್ನ ಆರಾಧಿಸಿ ವ್ಯಾಧಿಯಿಂದ ಮುಕ್ತನಾಗುತ್ತಾನೆ. ಇದರ ನೆನಪಿಗಾಗಿ ಶಿವಲಿಂಗ ಸ್ಥಾಪಿಸಿ ಕಂಪಹರೇಶ್ವರ ಎಂಬ ಹೆಸರಿಡುತ್ತಾನೆ. ಇಲ್ಲಿ ದೇವಿ ಧರ್ಮ ಸಂವರ್ಧಿನಿ ಹೆಸರಿನಿಂದ ನೆಲೆ ನಿಂತಿದ್ದಾಳೆ. ಇನ್ನು ಅತ್ಯಂತ ಜಾಗೃತ ಶಕ್ತಿಯ ವಿಶೇಷ ಆಕೃತಿಯ ಶ್ರೀ ಶರಭೇಶ್ವರನಿಗೆ ಪ್ರತ್ಯೇಕ ಸನ್ನಿಧಿ ಇದೆ. ಎಲ್ಲ ರೀತಿಯ ಭಯ ನಿವಾರಣೆಯ ಮೂರ್ತ ರೂಪವಾಗಿರುವ ಈ ಶರಭೇಶ್ವರ ಏಳು ಅಡಿ ಎತ್ತರವಿದ್ದು ಸಿಂಹದ ಶಿರ, ಅರ್ಧ ಮನುಷ್ಯ ದೇಹ, ಅರ್ಧ ಗರುಡ ಪಕ್ಷಿಯ ದೇಹವಿರುವ ಈ ಮೂರ್ತಿ ನಾಲ್ಕು ಕೈ, ಎಂಟು ಕಾಲು, ಎಂಟು ರೆಕ್ಕೆಗಳ ವಿಶೇಷ ರೂಪದ ವಿಶೇಷ ಶಕ್ತಿಯ ವಿಶೇಷ ಅವತಾರದ ದೈವವಾಗಿದೆ. ಶರಭೇಶ್ವರ ಸ್ವಾಮಿಯ ಅವತಾರ ಒಂದು ವಿಶೇಷ ಸಂದರ್ಭದಲ್ಲಿ ಉಂಟಾದ ಬಗ್ಗೆ ಪೌರಾಣಿಕ ಹಿನ್ನೆಲೆ ಇದೆ. ಶಿವನ ಈ ಶರಭೇಶ್ವರ ಅವತಾರದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ಹಿಂದೆ ಕೃತಯುಗದಲ್ಲಿ ಹಿರಣ್ಯಕಶ್ಯಪು ಎಂಬ ಅಸುರ ತಪಸ್ಸು ಮಾಡಿ ತನಗೆ ಯಾವುದೇ ಮನುಷ್ಯ, ಮೃಗ, ಆಯುಧ, ಹಗಲು, ರಾತ್ರಿ, ಒಳಗೆ, ಹೊರಗೆ, ಆಕಾಶ, ಭೂಮಿ ಹೀಗೆ ಇತ್ಯಾದಿ ಯಾವುದರಿಂದಲೂ ತನಗೆ ಸಾವು ಬರದಂತೆ ಬ್ರಹ್ಮನಿಂದ ವರ ಪಡೆದು ಎಲ್ಲ ಸಾತ್ವಿಕ ಶಕ್ತಿಗಳನ್ನು ನಾಶ ಮಾಡುತ್ತಾ ತಾನೇ ಸರ್ವೇಶ್ವರ, ತನ್ನ ಹೊರತು ಬೇರೆ ಯಾರನ್ನೂ ಪೂಜಿಸಕೂಡದೆಂದು ಶಾಸನ ಮಾಡಿ ಲೋಕಕಂಟಕನಾಗಿರುತ್ತಾನೆ. ಹಿರಣ್ಯಕಶ್ಯಪುವಿನ ಮಗ ಪ್ರಹ್ಲಾದನಿಗೆ ತಂದೆಯ ತಪಸ್ ಶಕ್ತಿ ಲೋಕ ಕಲ್ಯಾಣವಾಗದೆ ಲೋಕಕಂಟಕವಾಗಿರುವುದು ನೋವುಂಟು ಮಾಡುತ್ತದೆ. ಹರಿಯೇ ಸರ್ವೋತ್ತಮನೆಂದು ನಂಬಿದ್ದ ಪ್ರಹ್ಲಾದ ಹಿರಣ್ಯಕಶ್ಯಪು ಸರ್ವೇಶ್ವರನೆಂದು ಒಪ್ಪುವುದಿಲ್ಲ.
ಭಕ್ತ ಪ್ರಹ್ಲಾದನ ಕೋರಿಕೆಯ ಮೇರೆಗೆ ಕಂಬದಿಂದುದ್ಭವಿಸಿ ನರಸಿಂಹನು ಇತ್ತ ಒಳಗೂ ಅಲ್ಲ, ಹೊರಗೂ ಅಲ್ಲ, ಹೊಸ್ತಿಲ ಮೇಲೆ ಹಗಲು ಅಲ್ಲ, ಇರುಳು ಅಲ್ಲ, ಗೋಧೂಳಿ ಸಮಯದಲ್ಲಿ ಆಕಾಶವೂ ಅಲ್ಲ, ಭೂಮಿಯೂ ಅಲ್ಲ, ತನ್ನ ತೊಡೆಯ ಮೇಲೆ ಯಾವುದೇ ಶಸ್ತ್ರವಿಲ್ಲದೆ ತನ್ನ ಉಗುರುಗಳಿಂದ ಹಿರಣ್ಯಕಶ್ಯಪುವಿನ ಕರುಳು ಬಗೆದು ಸಂಹರಿಸುತ್ತಾನೆ. ದುಷ್ಟಶಕ್ತಿಯ ಸಂಹಾರದ ನಂತರ ನರಸಿಂಹನ ಉಗ್ರತೆ ಉಪಶಮನಕ್ಕೆ ಲಕ್ಷ್ಮೀದೇವಿ ನರಹರಿಯ ತೊಡೆಯ ಮೇಲೆ ಕುಳಿತರೂ ನರಸಿಂಹ ಶಾಂತನಾಗುವುದಿಲ್ಲ. ಉಗ್ರ ನರಸಿಂಹನ ಕೋಪದಿಂದ ಸೃಷ್ಟಿಯೇ ಅಲ್ಲೋಲ ಕಲ್ಲೋಲವಾಗುತ್ತದೆಂದು ಹೆದರಿ ದೇವತೆಗಳು ಲೋಕದ ಉಳಿವಿಗಾಗಿ ಹಾಲಾಹಲ ಕುಡಿದ ಶಿವನನ್ನ ನರಸಿಂಹನ ಕೋಪ ಉಪಶಮನಗೊಳಿಸಲು ಪ್ರಾರ್ಥಿಸುತ್ತಾರೆ. ಲೋಕ ಕಲ್ಯಾಣದ ಪ್ರಶ್ನೆ ಬಂದಾಗ ಕಲ್ಯಾಣಕಾರಿ ಶಿವ ಸುಮ್ಮನಿರುತ್ತಾನೆಯೇ? ನರಸಿಂಹನ ಪ್ರಬಲ ಉಗ್ರತೆ ಉಪಶಮನ ಮಾಡಲು ಅದಕ್ಕಿಂತ ಪ್ರಬಲ ಶಕ್ತಿಯಾದ ಶರಭೇಶ್ವರ ಅವತಾರ ತಾಳುತ್ತಾನೆ. ನರಸಿಂಹಸ್ವಾಮಿಯು ಮನುಷ್ಯ ಮತ್ತು ಮೃಗದ ಸಂಯುಕ್ತ ರೂಪವಾದರೆ ಶರಭೇಶ್ವರ ಮೃಗ, ಮನುಷ್ಯ ಮತ್ತು ಪಕ್ಷಿಯ ಸಮ್ಮಿಳಿತ ವಿಶಿಷ್ಟ ರೂಪದಲ್ಲಿ ಅವತರಿಸುತ್ತಾನೆ. ರಕ್ತಸಿಕ್ತ ಕೋಪೋದ್ರಿಕ್ತ ಉಗ್ರ ನರಸಿಂಹನನ್ನ ಶರಭೇಶ್ವರ ತನ್ನ ಪಂಜಗಳಿಂದ ಹಿಡಿದು ಗುರುತ್ವ ಕೇಂದ್ರದಿಂದ ಮೇಲಕ್ಕೆ ಹೊಯ್ದು ನರಸಿಂಹನ ಮೈಮೇಲಿದ್ದ ರಕ್ಕಸನ ರಕ್ತದ ಕಲೆಗಳು ಭೂಮಿಯ ಮೇಲೆ ಬಿದ್ದರೆ ಅಸಂಖ್ಯ ಅವಿನಾಶಿ ರಕ್ಕಸರು ಉದ್ಭವಿಸುವ ಸಂಭವವಿದ್ದರಿಂದ ರಕ್ತದ ಕಲೆಗಳು ಆವಿಯಾಗುವವರೆಗೂ ಆಕಾಶದಲ್ಲಿ ಹಿಡಿದಿಟ್ಟುಕೊಂಡು ನರಸಿಂಹನ ಕೋಪ ಉಪಶಮನಗೊಳಿಸುತ್ತಾನೆ. ಈ ಮಹತ್ ಕಾರ್ಯ ಮಾಡಿದ ಕಲ್ಯಾಣಕಾರಿ ಶರಭೇಶ್ವರ ಅವತಾರಿ ಪರಶಿವನನ್ನ ದೇವತೆಗಳೆಲ್ಲರೂ ವಂದಿಸುತ್ತಾರೆ. ತಿರುಭುವನಂನ ಕಂಪಹರೇಶ್ವರ ಶರಭೇಶ್ವರ ದೇವಾಲಯವನ್ನ ಮೂರನೇ ಕುಲೋತ್ತುಂಗ ಚೋಳ ಚೋಳ ಶೈಲಿಯಲ್ಲಿ ನಿರ್ಮಿಸಿದ್ದಾನೆ ಎಂಬುದು ಇತಿಹಾಸ. ದೇವಾಲಯ ಅತ್ಯಂತ ಸುಂದರ ಶಿಲ್ಪಕಲೆಯನ್ನ ಹೊಂದಿದ್ದು, ದೇವಾಲಯ ಸಂಕೀರ್ಣದಲ್ಲಿರುವ ಪ್ರತ್ಯೇಕ ಶರಭೇಶ್ವರ ದೇವಾಲಯ ದಕ್ಷಿಣಾಭಿಮುಖವಾಗಿದೆ. ದೇವಾಲಯ ಪ್ರತಿದಿನ ಬೆಳಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ, ನಂತರ ಸಂಜೆ ನಾಲ್ಕರಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ತೆರೆದಿರುತ್ತದೆ. ಪ್ರತಿನಿತ್ಯವೂ ಶಾಸ್ತ್ರೋಕ್ತ ರೀತಿ ಪೂಜಾ ಕೈಂಕರ್ಯಗಳು ಜರುಗುತ್ತವೆ. ಅದರಲ್ಲೂ ವಿಶೇಷವಾಗಿ ಭಾನುವಾರದ ರಾಹುಕಾಲದ ಪೂಜೆ ಹಾಗೂ ಪ್ರದೋಷ ಕಾಲದ ಪೂಜೆಗಳು ಜರುಗುತ್ತವೆ. ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ದೇವಾಲಯದ ವಾರ್ಷಿಕೋತ್ಸವಗಳು ನಡೆಯುತ್ತವೆ. ದೇಶ ವಿದೇಶಗಳಿಂದ ಭಕ್ತರು ಇಲ್ಲಿ ಬಂದು ಕಷ್ಟ ನಿವಾರಣೆಗೆ ಮತ್ತು ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ.
ತನ್ನ ಕಾರ್ಯಕ್ಷೇತ್ರದಲ್ಲಿ ಮೇಲ್ಪಟ್ಟವರಿಂದಾಗುವ ಕಿರುಕುಳ ನಿವಾರಣೆಗೆ, ಕೋರ್ಟು ಕೇಸ್ಗಳಲ್ಲಿ ಜಯಕ್ಕಾಗಿ, ಸಮಾಜ ಬಂಧುಗಳಿಂದ ಅಪವಾದ ನಿಂದನೆಗಳಿಂದ ರಕ್ಷಣೆ, ಮಾಟಮಂತ್ರದಂತಹ ಋಣಾತ್ಮಕ ಶಕ್ತಿಗಳಿಂದ ರಕ್ಷಣೆ, ದೀರ್ಘಕಾಲೀನ ವ್ಯಾಧಿಗಳಿಂದ ಪರಿಹಾರ, ಶಸ್ತ್ರಚಿಕಿತ್ಸೆಯ ಮೊದಲ ಭಯ, ನಂತರ ಶೀಘ್ರ ಚೇತರಿಕೆಗಾಗಿ, ಮನೋವ್ಯಾಧಿಗಳ ನಿವಾರಣೆಗಾಗಿ ಶರಭೇಶ್ವರನಲ್ಲಿ ಪ್ರಾರ್ಥಿಸಿ ಒಳಿತು ಕಂಡುಕೊಳ್ಳುತ್ತಾರೆ. ಶರಭೇಶ್ವರನಿಗೆ ಬಿಳಿ ವಸ್ತ್ರ, ಬಿಳಿ ಹೂವು ಸಲ್ಲಿಸಿ ಹನ್ನೊಂದು ದಿನ ಅಥವಾ ಹನ್ನೊಂದು ವಾರ ಹನ್ನೊಂದು ದೀಪಗಳನ್ನು ಹಚ್ಚಿ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಭಕ್ತಿಯಿಂದ ಪ್ರಾರ್ಥಿಸಿ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವ ಒಂದು ಕ್ರಮವಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಉಗ್ರ ನರಸಿಂಹನ ಕೋಪ ಉಪಶಮನಕ್ಕಾಗಿ ಅವತರಿಸಿದ ಶರಭೇಶ್ವರ ಸ್ವಾಮಿಯ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye. ಓಂ ಸಾನುವೇಶಾಯ ವಿದ್ಮಹಿ ಪಕ್ಷಿರಾಜಾಯ ಧೀಮಹಿ ತನ್ನೋ ಶರಭೇಶ್ವರ ಪ್ರಚೋದಯಾತ್.